ಎಲ್ರಿಗೂ ನಮಸ್ಕಾರ. ನಾನೇನು ಬಲ ತುಂಬಿದ್ದೀನಪ್ಪ, ಇನ್ನ ಶುರು ಮಾಡಬೇಕು, ಎಲ್ಲ ನೀವು ಮಾಡಿರೋದು. ಎನಿವೇಸ್, ಪ್ರವೀಣ್ ನಮ್ಮ ಹುಡುಗ. ನಾ ಹಿಂದೆ ತುಂಬ ಒಂದು ಹತ್ತು ವರ್ಷದ ಹಿಂದೆ ಸಕ್ಕರೆ ಅಂತ ಸಿನಿಮಾ ಮಾಡಿದಾಗ ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ ಹುಡುಗ. ಸೊ ಅವಾಗಿಂದ ಸುಮಾರು ಎರಡು ಸಾವಿರದ ಹನ್ನೆರಡು ಹದಿಮೂರು ಅಲ್ಲಪ್ಪ, ಆವಾಗಿಂದ ಪರಿಚಯ ಇರೋ ಹುಡುಗ. ಸೊ ನಮ್ಮ ಹುಡುಗ ಒಂದು ಸಿನಿಮಾ ಮಾಡಿದಾನೆ ಅಂದ್ರೆ ಅವತ್ತಿಂದ ಶ್ರದ್ಧೆಯಿಂದ ಕೆಲಸ ಮಾಡುವ ಹುಡುಗ, ಅದನ್ನ ನೋಡ್ಕೊಂಡು ಬಂದಿದೀವಿ. ಸೊ ಪ್ರವೀಣಂಗೆ ಅವನ ಮಾಡುವ ಕೆಲಸಕ್ಕೆ ಸಪೋರ್ಟ್ ಮಾಡೋದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ. ಕಾಕತಾಳೀಯ ಅನ್ನೋ ಹಾಗೆ ಡಿ ಬೀಟ್ಸ್ ಅನ್ನೋ ಆಡಿಯೋ ಸಂಸ್ಥೆನ ನಾನು ವಿ ಹರಿಕೃಷ್ಣ ಅವರು ನಡೆಸ್ತೀವಿ. ಸೊ ಪ್ರವೀಣ್ ಇದನ್ನ ಮಾಡೋದಾ ಅಂತ ಕೇಳಿದಾಗ ಅದಕ್ಕೆ ಮುಂಚೆನೆ ನಾನು ಹೇಳಿದ್ದೆ, ನಾ ನಾ ಮಾಡ್ತೀನಪ್ಪ ಅಂತ. ಹಾಡು ಕೇಳಿಲ್ಲ ಏನಿಲ್ಲ, ಶುರು ಮಾಡ್ತೀನಿ ಅಂತ ಹೇಳಿದಾಗ್ಲೇ ಆ ಮಾತು ಹೇಳಿದ್ದೆ. ಅಂಡ್ ಪ್ರವೀಣ್ ಸಿನಿಮಾ ಮುಗಿದ ಮೇಲೆ ಬಂದು ಮಾತಾಡಿದಾಗ ಖಂಡಿತ ಮಾಡೋಣ ಅಂತ ಹೇಳಿದೆ. ಕಿರಣ್ ರವೀಂದ್ರನಾಥ್ ಅವರು ಈಗಾಗಲೇ ಹೆಸರು ಮಾಡಿರುವ music composer, very happy to work with you sir. So ಈಗಾಗಲೇ ಇವರು ಮಂಗಮ್ಮ ಜೋಗತಿ ಅವ್ರು ಹೇಳ್ದಂಗೆ ತುಂಬಾ ತುಂಬಾ ಇಂಪಾರ್ಟೆಂಟು ಮೀಡಿಯಾದವರು ಪ್ರಮೋಟ್ ಮಾಡಿ ಕನ್ನಡ ಸಿನಿಮಾನ, ಮತ್ತೆ ಎಲ್ಲರೂ ತುಂಬಾ ಶ್ರಮ ವಹಿಸಿ ಮಾಡಿರ್ತಾರೆ. ನಮ್ಮ ಯಂಗರ್ ಜನರೇಷನ್ ಪ್ರವೀಣನ್ ಅಂತವರು ತುಂಬಾ ಶ್ರದ್ಧೆಯಿಂದ ಕತೆ ಬರ್ಕೊಂಡಿರ್ತಾರೆ, ಎಫರ್ಟ್ ಹಾಕಿ ಇಡೀ ತಂತ್ರಜ್ಞರು ಎಲ್ಲರೂ ಸಿನಿಮಾ ಮಾಡಿರ್ತಾರೆ. ಬಟ್ ಜನಕ್ಕೆ ತಲುಪ ತಲುಪಿಸುವ ಕೆಲಸವನ್ನ ಮಾಧ್ಯಮ ಇನ್ನ ಮಾಡ್ತಾ ಇದ್ದೀರಾ, ಮಾಡದೇ ಇದ್ರೆ ಎಲ್ರಿಗೂ ಗೊತ್ತಾಗೋದಿಲ್ಲ. ಇನ್ನೊಂದಷ್ಟು ಹೆಚ್ಚು ಸ್ವಲ್ಪ ಎಕ್ಸ್ಟ್ರಾ ಮಾರ್ಕ್ಸ್ ಕೊಟ್ಟು ನಮ್ಮ ಕನ್ನಡ ಸಿನಿಮಾ ಅಂತ ಪ್ರಮೋಟ್ ಮಾಡಿದ್ರೆ ಹಾಗೆ ನಮ್ಮ ಜನ ಯೂಟ್ಯೂಬೋ ಅಥವಾ ಓ ಟಿ ಟಿನೋ ಟಿ ವಿಲೋ ನೋಡೋಕ್ ಮುಂಚೆ ಬಂದು ನೋಡಿದ್ರೆ ಹೊಸ ಪ್ರತಿಭೆಗಳು ಹುಟ್ಟಕ್ಕೆ, ಈ ಪ್ರೊಫೆಷನ್ನ ಪ್ರೊಫೆಷನ್ ಆಗಿ ತಗೊಂಡು ಮುಂದುವರಿಯಕ್ಕೆ ಸಹಾಯ ಆಗತ್ತೆ. ಹೋಪ್ಫುಲಿ ಅದು ಈ ಸಿನಿಮಾಗೆ ಎಲ್ಲರ ಸಹಕಾರ ಇರತ್ತೆ ಅಂತ ನಾನಾದ್ರೂ ನಂಬಿದ್ದೀನಿ. ಧರ್ಮಣ್ಣ ಮತ್ತೆ ಈ ಇಬ್ರು ಹೆಣ್ಮಕ್ಳು ಅಂಡ್ ಫಸ್ಟ್ ಟೈಮ್ ಹೀರೋ ಅಲ್ವಾ ನೀವು, ಹರೀಶ್ ಅಲ್ಲ?
ಫಸ್ಟ್ ಟೈಮ್ ಕಹಿ ಸಿನಿಮಾ, ಅದರಲ್ಲೂ ಮಕ್ಕಳಿಗೆ ಇದು ಫುಲ್ ಫ್ಲೆಡ್ಜ್ ಹೀರೋ ಆಗಿ first.
ಹಾ, okay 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 so all the very best to all of you. ತುಂಬಾ ತುಂಬಾ ಒಳ್ಳೇದಾಗ್ಲಿ. ಅಂಡ್ ಇವರಂತೂ ಗೊತ್ತೇ ಗೊತ್ತು, ಪ್ರೂವನ್ ಆರ್ಟಿಸ್ಟ್, ನನ್ನ ಪ್ರೊಡಕ್ಷನ್ಸ್ ಅಲ್ಲೂ ಮಾಡಿದ್ದಾರೆ, he's too good. So ಎಲ್ಲರಿಗೂ ಒಳ್ಳೇದಾಗ್ಲಿ. Praveen, all the very best, and D Beats will always support you, will always.
ನಮಸ್ಕಾರ. ಇವತ್ತು ಭಾಳ ಒಂದು ಇಲ್ಲ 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 ನೀವೇ ಇಲ್ಲ ಇಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಈ ಕಡೆ ಬರ್ತೀರಾ? ಇಲ್ಲಿ ಬರ್ತೀರಾ? ನಾನು ಆ ಕಡೆ ಹೋಗ್ತೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾಳ ಸಂತೋಷದ ವಿಷಯ ಆ್ಯಕ್ಚುಲಿ ಅಮರ ಪ್ರೇಮಿ ಒಂದು ಒಂದು ಟೀಸರ್ ಬಿಡುಗಡೆ ಆಗ್ತಾ ಇದೆ. ಮಚ್ ಅವೈಟೆಡ್ ಆ್ಯಕ್ಚುಲಿ ನಮ್ಗೆ ಎಲ್ಲರಿಗೂ ಟೀಮ್ಗೆ ಇದು.
ಡೈರೆಕ್ಟರ್ ಅವ್ರದ್ದು ನಾನು ಫಸ್ಟ್ ಸ್ಟೋರಿ ಕೇಳಿದಾಗ ನಂಗೆ ತುಂಬ ಇಷ್ಟ ಇಷ್ಟ ಆಯಿತು. ಯೂಶಲಿ ಏನಾಗುತ್ತೆ, ನಾವು ಸಿನಿಮಾ ನೋಡ್ತಾ ಇದೀವಿ ಇತ್ತಿ ಇತ್ತೀಚೆಗೆ ಅದೇ ಮಾತ್ ಮಾತಾಡ್ತಾ ಇದ್ವಿ. ಒಂದು ಚಿತ್ರದಲ್ಲಿ ಸ್ಟೋರಿ ಅನ್ನೋದು ಎಷ್ಟು ಮುಖ್ಯ ಅಂತಂದ್ರೆ, ಸ್ಕ್ರೀನ್ ಪ್ಲೇ ಸ್ಟೋರಿ ಅನ್ನೋದು ಫಸ್ಟ್ ಹತ್ತು ನಿಮಿಷ ಸಿನಿಮಾ ನೋಡಿದಾಗೇನೆ ನಾವು ಲಾಕ್ ಆಗ್ಬಿಡ್ತೀವಿ ಸಿನಿಮಾಗೆ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಅವರು ಸಿನಿಮಾನ. ಹಾಗೆ ಸಿನಿಮಾದ ಎಲ್ಲ ಪಾತ್ರಗಳು ಬಹಳ ಚೆನ್ನಾಗಿದೆ. ಹ್ಮ್, ಚಿತ್ರದಲ್ಲಿ ಒಟ್ಟು ಆರು ಹಾಡಿದೆ. ಆಮೇಲೆ ಹಾಡಿರುವಂಥವರೆಲ್ಲ ನಮ್ಮ ಕನ್ನಡದವರೇನೆ. ಮತ್ತೆ ಹ್ಮ್ ಆ, ಚಿತ್ರ ನನಗೂ ತುಂಬಾ ಹತ್ರದ್ದು. ಏನಕ್ಕೆ ಅಂತಂದ್ರೆ ನಾನು ಚಿತ್ರದುರ್ಗದವನು, ಹ್ಮ್, ಬಳ್ಳಾರಿಯಲ್ಲಿ ಆಗೋದು. ಒಂಥರ ಚಳ್ಳಕೆರೆ ಭಾಷೆ, ನಮ್ಮ ಬಳ್ಳಾರಿ ಭಾಷೆ ಬಹಳ ಹತ್ರ ಅನ್ಸುತ್ತೆ ನನಗೆ ಆಕ್ಚುಲಿ. ಹಾಗೆ ಹ್ಮ್, ಚಿತ್ರಕ್ಕೆ ಸಪೋರ್ಟ್ ಮಾಡಿರೋಂಥ ಡಿ ಬೀಟ್ಸ್ ಶೈಲ ಶೈಲಜಾ ಮೇಡಮ್ ಅವ್ರಿಗೂ ತುಂಬಾ thanks ಹೇಳ್ತೀನಿ. ಆಮೇಲೆ ಚಿತ್ರದಲ್ಲಿ ವರ್ಕ್ ಮಾಡಿರೋಂಥ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವ್ರಿಗೂ ತುಂಬಾ thanks ಹೇಳ್ತೀನಿ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಎಲ್ಲ ಡಿಪಾರ್ಟ್ಮೆಂಟು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಸದಾ ನಿಮ್ಮ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ನಾನು ಕೇಳ್ತೀನಿ. ಧನ್ಯವಾದಗಳು.